ಸುಳ್ಳು ಹೇಳ್ತಿದ್ದಾರೆ. 28. ಬರ್ಲಿ ಒಂದು ಜೋರ ಚಪ್ಪಾಳೆ ಪುಲಾರಿ ಸರ್ ಅವ್ರಿಗೆ. ಬಹಳ ಚೆನ್ನಾಗಿ ಚೆನ್ನಾಗಿ ಅಭಿನಯ ಮಾಡಿದ್ರು. Thank you sir, ಬಹಳ ಸಂತೋಷ ಆಯ್ತು. Thank you, ಧನ್ಯವಾದಗಳು ಅಂತ ಹೇಳ್ತಾ.
ಸರ್, ಕೈ ಕಟ್ಕೊಂಡು ನಿಂದ್ರಿ. ಸೂರ್ಯವಂಶ.
ಅದೇ ಗೆಟಪ್ ಇದೆಯಾ?
ಹಾ, ನೋಡ್ರಿ, ಟೂ ಮಾಡೋನು.
Guarantee sir.
Thank you.
ಖಂಡಿತ.
ಧನ್ಯವಾದಗಳು sir.
Thank you, thank you so much. ಒಂದೇ ಒಂದು ಡೈಲಾಗ್ ಹೇಳ್ಬಿಡ್ತೀನಿ ಸರ್, ಓಕೆನಾ?
ಖಂಡಿತ.
Right Sir, ಕೇಳಿ.
okay.
ನಾನು ಆವಾಗಲೇ ಹೇಳಿದೆ, ಶಿವಣ್ಣವ್ರ ಮುಂದೆ ಒಂದು ಡೈಲಾಗ್ ಹೇಳಿದೆ ಅಂತ. ಅಣ್ಣ, ಅಣ್ಣ ಏನೋ ಕುಚು ಕುಚು ಆಗ್ತಾ ಇದೆ. ಏನಣ್ಣ, ಕೈ ಹಿಡಿಬೇಕಾ? ಆಯ್ತಣ್ಣ, ಓಕೆ, thank you. ಈಗ ಒಂದು ಸಂಭಾಷಣೆ ನಿಮ್ಮ ಮುಂದೆ, ಚಿತ್ರ ಕದಂಬ ಚಿತ್ರದ ಒಂದು ಡೈಲಾಗು ನಿಮ್ಮೊಂದಿಗೆ ಅಂತ ಹೇಳುತ್ತಾ ಕೇಳಿ. ಚಿತ್ರ ಕದಂಬ. ಏ ಕದಂಬ <laughs> ವಿಷ್ಣು, ಈ ವಿಷ್ಣು ಒಂಥರ ಕರೆಂಟ್ ಇದ್ದ ಹಾಗೆ, ಅವರನ್ಯಾರು ಮುಟ್ಟಕ್ಕಾಗಲ್ಲ ಅಲ್ವಾ? ಮುಟ್ಟಿದ್ದಾಯ್ತಂದ್ರೆ ಇಲ್ಲಿ ಕೂತಿರುವಂತ ನನ್ನ ಗಂಟು ಮುಟ್ಟಿದ ನಾಡಿನ ಅಭಿಮಾನಿಗಳು, ತೋಳ್ನೋಡದ ಅಭಿಮಾನಿಗಳು ನೀನು ಸೋಮನೆ ಬಿಡಾಕಿಲ್ಲ. ಪವರ್ ಕರೆಂಟ್ ಇದ್ದ ಹಾಗೆ ನಮ್ಮ ತೋಳ್ನೋಡದ ಅಭಿಮಾನಿಗಳು, ಅವರನ್ನೇನಾದ್ರೂ ಕೆಣಕಾಗ ಬಂದ್ರೆ ಈ ಜಯಸಿಂಹ ಸುಮ್ಮನೆ ಬಿಡ್ತಾನ? ಇಲ್ಲ ತಾನೇ? ಸಿಂಹ. ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳು 5 ಕೋಟಿ ಕನ್ನಡಿಗರ ಶಕ್ತಿ ಇದೆ ಅಲ್ವಾ? ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದು ಚರಿತ್ರೆ ಇಲ್ಲ. ನಿರ್ಧಾರ ನಿನ್ ಕೈಲಿದೆ. ಈ ಕದಂಬ ಅಂತೂ ಕರೆಂಟ್ ಹಾಗೆ ಪ್ರೀತಿಯಲ್ಲಿ ಸ್ವಿಚ್ ಹಾಕಿದರೆ ಬೆಳಕು, ಅದೇ ನಿಮ್ಮ ಕದಂಬ. ಚಪ್ಪಾಳೆ ನಿಮ್ಮಿದ ಅಭಿಮಾನಿಗಳೇ. ನೀನು ಮಂತ್ರಿ ಆದರೆ ನಾನು ರಾಜ. ರಾಜ ನಿನ್ನ ಕುರ್ಚಿ ಬಿದ್ದದ್ದು ಗೊತ್ತಿಲ್ಲ, ಆದರೆ ನಮ್ಮ ತೋಳೂರಿನ ಅಭಿಮಾನಿ ಕೊಟ್ಟಿರುವಂತ ಕುರ್ಚಿತ್ತು ಯಾರಿಗೂ ಅಲ್ಲಡ್ಸಕ್ಕಾಗಲ್ಲ. ನಮ್ಮ ತೋಳೂರಿನ ಅಭಿಮಾನಿ ಬೇಕಾದ್ರೆ ಮಂತ್ರಿ ಮಾಡ್ತಾರೆ ಅಂತ ಹೃದಯವಂತರು ಊರು, ಅನ್ನದಾತರು ಪುಣ್ಯಕ್ಷೇತ್ರ ಸಿದ್ದರಾಮೇಶ್ವರ ಇರುವಂತ ಪುಣ್ಯಕ್ಷೇತ್ರ ನಮ್ಮ ತೋಳ್ನೂರು ಗ್ರಾಮ ಅಲ್ವಾ? ಮಗ ಹೇಳು, ಇವನು ಮಂತ್ರಿ ಆಗ್ತಾನೆ, ಹೇಳಿದ್ದಾನೆ ಮಾಡ್ತಾನೆ, ಮಾಡಿದ್ದಾನೆ ಹೇಳ್ತಾನೆ. ಏ ಸಿಂಹಾದ್ರಿಯ ಸಿಂಹ, ಓಕೆನಾ? ಹೌಳ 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 ಹೌಳ, ಹೌದು ಹೌದು ಅಂತ ನೋಡಿ, ಸುಮ್ಮನೆ ತಮಾಷೆಗೆ. ಓಕೆನಾ? Thank you so much. ಮತ್ತೆ ಇನ್ನೊಂದು ಗೆಟಪಲ್ಲಿ ಬರ್ತೀನಿ. ಅಲ್ಲಿ ಕಾರ್ಯಕ್ರಮ ನೋಡ್ತಾರೆ. ಇನ್ನು ಬಹಳಷ್ಟು ಹಾಡುಗಳಿವೆ, ನೃತ್ಯಗಳಿವೆ. ಒಂದು ವಿಶೇಷ ಸ್ಪೆಷಲ್ ಅಟ್ರಾಕ್ಷನ್, ದಯವಿಟ್ಟು ತಾಯಂದ್ರು ಮಿಸ್ ಮಾಡ್ಕೋಬೇಡಿ. ಟೈಮ್ ಆಗಿದೆ ಅಂತ ಹೋಗಬೇಡಿ. ಇವತ್ತು ವಿಶೇಷವಾಗಿ ನಮ್ಮ ಸಂಜು ಬಸ್ ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಇನ್ನೊಬ್ಬ ಸಂಜು ಶಿವ ಬುರ್ಗಡವರು ಬಂದಿದ್ದಾರೆ. ಅವರ ಹಾಸ್ಯ ನೋಡ್ಲಿದ್ದೀರಿ. ಅದ್ರ ಜೊತೆಗೆ ನನ್ನ ಜೊತೆಗೆ ನಾಗವಲ್ಲಿ ಕೂಡ ಬಂದಿದ್ದಾಳೆ. ಯಾವುದು? ರಾ ನೋಡಿ, ಆ ಹುಡುಗ ಬಂದೇ ಅಂತ. ಚಡ್ಡಿಲಿ ಹುಚ್ಚು ಹೊಯ್ಕೋತೆ ಅಷ್ಟೇ, <laughs> ಸುಮ್ಮನೆ ತಮಾಷೆಗೆ. ಓಕೆ, ಕೆಲವೇ ಕ್ಷಣದಲ್ಲಿ ಆಪ್ತ ಮಿತ್ರ ನೃತ್ಯ ನೋಡಲು ಮರೀದಿರಿ. ಬೆಂಕಿ, ದೆವ್ವ, ಗಾಳಿ, ಪಿಶಾಚಿ ಒಟ್ಟಿಗೆ ವೇದಿಕೆ ಮೇಲೆ ಬರುತ್ತೆ. ನೀವೆಲ್ಲ ಗಾಬರಿ ಆಗ್ತೀರಾ ಅಂತ ಒಂದು ದೃಶ್ಯವನ್ನ ಇಲ್ಲಿ ಕೆಲವೇ ಕ್ಷಣ ವ್ಯಕ್ತಪಡಿಸ್ತೀವಿ. ಅದು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಈಗ ಕೇಳಿ ಮುಂದಿನ ಒಂದು ಚಿಕ್ಕ ಅನೌನ್ಸ್ಮೆಂಟ್.